ಸೋಲೂರು ಬಳಿ ಚಿರತೆ ದಾಳಿಗೆ ನಾಯಿ ಬಲಿ, ಗ್ರಾಮಸ್ಥರಲ್ಲಿ ಮನೆ ಮಾಡಿದ ಆತಂಕ. ಮನುಷ್ಯನ ಸ್ವಾರ್ಥಕ್ಕಾಗಿ ಅರಣ್ಯ ನಾಶ ಉಂಟಾಗುತ್ತಿದ್ದು, ಇದರಿಂದ ಕಾಡು ಪ್ರಾಣಿಗಳು ನಾಡಿಗೆ ಬರುತ್ತಿರುವುದೊಂದೆಡೆ ಆದರೆ, ಕಾಡಿನಲ್ಲಿ ಸರಿಯಾದ ನೀರು ಮತ್ತು ಆಹಾರ ದೊರಕದ ಹಿನ್ನೆಲೆಯಲ್ಲಿ ಕೂಡ ಕಾಡು ಪ್ರಾಣಿಗಳು ನಾಡಿಗೆ ಬಂದು ರೈತರ ಬೆಳೆ ಹಾನಿ ಮಾಡುವುದು, ರೈತರ ಮೇಲೆ ದಾಳಿ ಮಾಡುವುದು, ಇಂತಹ ಪ್ರಕರಣಗಳು ಹೆಚ್ಚುತ್ತಿವೆ. ಕಳೆದ 3 ದಿನಗಳ ಹಿಂದೆ ತಾವರೆಕೆರೆ ಬಳಿ ಹೆದ್ದಾರಿಯಲ್ಲಿ ಅಪಘಾತದಲ್ಲಿ ಜಿಂಕೆಯೊಂದು ಮೃತಪಟ್ಟಿರುವ ಘಟನೆ ಮಾಸುವ ಮುನ್ನವೇ ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿ ಹೋಬಳಿಯ ಬೋರೋಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಸೋಲೂರು ಗ್ರಾಮದ ತೋಟವೊಂದರ ಸಮೀಪ ಕಟ್ಟಿಹಾಕಿದ್ದ ನಾಯಿಯನ್ನು ಚಿರತೆ ದಾಳಿ ಮಾಡಿ ತಿಂದಿರುವ ಪ್ರಕರಣ ರಾತ್ರಿ ಜರುಗಿದೆ. ಇನ್ನು ಈ ದೃಶ್ಯಾವಳಿ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಗ್ರಾಮಸ್ಥರಲ್ಲಿ ಆತಂಕ ಮನೆ ಮಾಡಿದೆ. ಸೋಲೂರಿನ ವೆಂಕಟರಾಜು ಎಂಬುವರಿಗೆ ಸೇರಿದ ತೋಟದ ಗುಡಿಸಲಿನ ಸಮೀಪ ನಾಯಿಯನ್ನು ಕಟ್ಟಿ ಹಾಕಲಾಗಿದ್ದು, ನಾಯಿಯನ್ನು ತಿನ್ನಲು ಚಿರತೆ ಬಂದು ನಾಯಿಯನ್ನು ಭಾಗಶಃ ತಿಂದು ಪರಾರಿಯಾಗಿದೆ. ಈ ದೃಶ್ಯಾವಳಿ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಇನ್ನು ಈ ಸಂಬಂಧವಾಗಿ ಅರಣ್ಯ ಇಲಾಖೆಯ ಸಹಾಯವಾಣಿಗೆ ಕರೆ ಮಾಡಿದರೆ ವರ್ಗಾವಣೆಯಾಗಿರುವ ವಲಯ ಅರಣ್ಯಾಧಿಕಾರಿಯವರ ನಂಬರನ್ನು ನೀಡುತ್ತಿರುವುದು ವಿಪರ್ಯಾಸದ ಸಂಗತಿಯಾಗಿದೆ. ಇನ್ನು ಅರಣ್ಯ ಇಲಾಖೆಯ ಸಹಾಯವಾಣಿ ಇನ್ನೂ ಅಪ್ಡೇಟ್ ಆಗದೆ ಹಳೆಯ ಅಧಿಕಾರಿಗಳ ನಂಬರನ್ನು ನೀಡುತ್ತಿರುವುದು ಸಾರ್ವಜನಿಕರಲ್ಲಿ ಗೊಂದಲವನ್ನು ಉಂಟು ಮಾಡುತ್ತಿದೆ. ಸ್ಥಳಕ್ಕೆ ಇನ್ನೂ ಯಾವೊಬ್ಬ ಅರಣ್ಯಾಧಿಕಾರಿಯೂ ಭೇಟಿ ನೀಡಿಲ್ಲ ಎಂದು ಗ್ರಾಮಸ್ಥರು ಅಳಲನ್ನು ತೋಡಿಕೊಂಡಿದ್ದಾರೆ. ಕಳೆದ 15 ದಿನಗಳ ಹಿಂದೆ ತೌಟಳ್ಳಿ ಹತ್ತಿವಟ್ಟ ಸಮೀಪ ಕೂಡ ಚಿರತೆ ಕಂಡುಬಂದ ಮಾಹಿತಿ ಕೂಡ ಲಭ್ಯವಾಗಿದ್ದು, ಅರಣ್ಯ ಇಲಾಖೆಯವರು ಇತ್ತ ಗಮನಿಸಿ ಚಿರತೆಯನ್ನು ಬಂಧಿಸಿ ಸೂಕ್ತ ಕ್ರಮ ಕೈಗೊಂಡು ಸಾರ್ವಜನಿಕರಿಗೆ ರಕ್ಷಣೆ ನೀಡಬೇಕಾಗಿದೆ. ಇನ್ನು ತೋಟದ ಬಳಿ ಸಿಸಿ ಕ್ಯಾಮೆರಾವನ್ನು ಅಳವಡಿಸುವುದನ್ನು ಇಲ್ಲಿ ಗಮನಿಸಬಹುದಾಗಿದೆ. ಹಾಗೆ ಚಿರತೆ ತಿಂದು ಅಳೆದಿರುವ ನಾಯಿಯ ಶವ ಕೂಡ ದೃಶ್ಯದಲ್ಲಿ ಕಾಣುತ್ತಿದ್ದು, ಸ್ಥಳದಲ್ಲಿ ಗ್ರಾಮಸ್ಥರು ಕೂಡ ಜಮಾಯಿಸಿದ್ದು, ಈ ಚಿರತೆ ನಾಯಿಯನ್ನು ತಿಂದಿರುವುದರಿಂದ ಗ್ರಾಮಸ್ಥರಲ್ಲಿ ಆತಂಕ ಮನೆ ಮಾಡಿದೆ. ಅರಣ್ಯ ಇಲಾಖೆಯವರು ಎಚ್ಚೆತ್ತುಕೊಂಡು ಈ ಚಿರತೆಯನ್ನು ಶೀಘ್ರವಾಗಿ ಬಂಧಿಸಬೇಕಿದೆ.